ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಶ್ರೀ ಮರುಳು ಸಿದ್ದೇಶ್ವರ ಶ್ರೀಮಠದಲ್ಲಿ ಕಲಬುರಗಿಯ ಶರಣಬಸವೇಶ್ವರರ ಮಹಾಪುರಾಣ. ಹೌದು ವೀಕ್ಷಕರೇ, ಶ್ರಾವಣ ಮಾಸದ ನಿಮಿತ್ತವಾಗಿ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದಲ್ಲಿ ಶ್ರೀ ಮರುಳು ಸಿದ್ದೇಶ್ವರ ಶ್ರೀಮಠದಲ್ಲಿ ಕಲಬುರಗಿಯ ಶರಣಬಸವೇಶ್ವರರ ಮಹಾಪುರಾಣವು ಅತಿ ಅದ್ಧೂರಿಯಾಗಿ, ವ್ಯವಸ್ಥಿತವಾಗಿ, ಸುಸಜ್ಜಿತವಾದ ರೀತಿಯಲ್ಲಿ ಈ ಪುರಾಣವು ಸಾಗಿಕೊಂಡು ಆಗಮಿಸುತ್ತಿದೆ. ಪುರಾಣದ ಸಂದರ್ಭದಲ್ಲಿ ನಮ್ಮ ಮನಸ್ಸು, ಬದುಕು ಶುಚಿಯಾಗಿಡುವ ಜನಪದ ಶಕ್ತಿಯ ಅರಿವು ಮೂಡಿಸುವ ಅಗತ್ಯವಿದೆ. ಅದಕ್ಕಾಗಿ ಹಂತಿ ಪದಗಳು, ಗೀಗಿ ಪದಗಳು, ಚೌಡಿಕಿ ಪದಗಳು, ಬೀಸುವ ಪದಗಳು ಮುಂತಾದ ಇಂತಹ ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವ ಪದಗಳು, ಜನಪದ ಜೀವಾಳದ ಸಾಹಿತ್ಯ ಇಂದು ಕಣ್ಮರೆಯಾಗಿ ನಮ್ಮಿಂದ ಬಹುದೂರ ಹೋಗುತ್ತಿವೆ. ಜನಪದ ಸಾಹಿತ್ಯಕ್ಕೆ ಜೀವನ ಸಂಸ್ಕೃತಿಯನ್ನು ಪುನರುತ್ಥಾನಗೊಳಿಸುವ ಶಕ್ತಿ ಇದೆ, ಜೊತೆಗೆ ಸಾಮರ್ಥ್ಯವೂ ಇದೆ. ನಮ್ಮ ಮೂಲ ಸಂಸ್ಕೃತಿಯನ್ನು ಉಳಿಸಲು ಜಾನಪದ ಸಾಹಿತ್ಯ ಇಂದು ನಾವು ಉಳಿಸಿ ಬೆಳೆಸಲೇಬೇಕಾಗಿದೆ. ಜಾನಪದ ಆಚಾರ, ವಿಚಾರ, ನಂಬಿಕೆ, ಸಂಪ್ರದಾಯಗಳು, ಮಾನವೀಯ ಮೌಲ್ಯಗಳು ಪ್ರತಿಬಿಂಬಿಸುತ್ತಿವೆ. ಜಾನಪದವು ಮೇರುಸ್ಥಾನದ ವಿಚಾರಗಳನ್ನು ಕಲ್ಪಿಸುತ್ತಿದೆ. ಆದ್ದರಿಂದ ಜನಪದ ಸಾಹಿತ್ಯ ಇಂದು ನಮ್ಮೆಲ್ಲರಿಗೂ ಅತಿ ಅವಶ್ಯಕವಾಗಿ ಬೇಕಾಗಿದೆ. ಈ ಎಲ್ಲ ಕಾರ್ಯಕ್ರಮ puraana ಸಂದರ್ಭದಲ್ಲಿ ನಡೆದುಕೊಂಡು ಆಗಮಿಸಿದವು. ವೀಕ್ಷಕರೇ, puraana ಮುಗಿದ ನಂತರ ದಿನನಿತ್ಯ ಭಕ್ತಾದಿಗಳಿಂದ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸಕಲ ಕಾರ್ಯಕ್ರಮಗಳಲ್ಲಿ ಸಮಸ್ತ ಭಕ್ತಾದಿಗಳು ಭಾಗಿಯಾಗಿ ಶ್ರೀ ಮರುಳು ಸಿದ್ದೇಶ್ವರ ಕೃಪೆಗೆ ಹಾಗೂ ಕಲಬುರಗಿ ಶರಣಬಸವೇಶ್ವರ ಕೃಪೆಗೆ ಪಾತ್ರರಾಗಲು ಹಿರೇಬೇವನೂರು ಗ್ರಾಮದ ಸಮಸ್ತ ಭಕ್ತಾದಿಗಳು ವಿನಂತಿಸಿಕೊಂಡಿದ್ದಾರೆ. ಬನ್ನಿ ವೀಕ್ಷಕರೇ, ಆ ಒಂದು ದೃಶ್ಯವನ್ನು ನೋಡಿಕೊಂಡು ಬರೋಣ.
ತಲೆಗೆ ಸೆರಗ ಸುತ್ತಿಕೊಂಡು, ವೀರಗಚ್ಚಿ ಹಾಕಿಕೊಂಡು, ಉಡಿಯೊಳೆಯನ್ನು ಕಟ್ಟಿಕೊಂಡು, ಹುಲ್ಲು ಹೊರೆಯ ಹೊತ್ತುಕೊಂಡು ಮೆಲ್ಲನೆ ಬರುತ್ತೀಯಳು ಭಾರತದ ಧರತಿ, ಓ ಒಕ್ಕಲತಿ. ಮೆಲ್ಲನೆ ಬರುತ್ತೀಯಳು ಭಾರತೀಯ ಮಾಡ್ಯಾರ ಶರಣ ಬಸವೇಶನ ನೆನೆದಾರ, ಶರಣ ಬಸವೇಶನ ನೆನೆದಾರ ಬೇನೂರಿನ ಭಕ್ತರು
ಆ ರಾಶಿ ಮಾಡೋದನ್ನ ಸ್ವತಃ ಎಲ್ಲರೂ ಅದರೊಳಗೆ ಹ್ಯಾಂಗ ಶರಣ ಬಸಪ್ಪನ ಹಂತಿಯೊಳಗೆ ಹ್ಯಾಂಗ ನಡೆಯುತ್ತೋ ಎಲ್ಲರೂ ಕೂಡ ನೀವೆಲ್ಲರೂ ಭಾಗಿಯಾಗಿ ಸಂಪೂರ್ಣ. ಯಾಕಂದ್ರೆ ಈಗ ಮಕ್ಕಳಿಗೆ ತಿಳಿಸ್ಕೊಡೋದು ಬಹಳ ಮುಖ್ಯ ಐತಿ. ಯಾಕಂದ್ರೆ ಹಂತ ಎತ್ತು ಬೇಡ, ಏನೋ ಬೇಡ, ತೊಗರಿ ಹೊಲ ಇದ್ದವ್ರದ್ದು ಒಯ್ಯದ ಬೇಡ. ರಾಶಿಯೊಳಗೆ ಏನ್ ನಡೆದೈತಿ ಎಲ್ಲರೂ ಕೂಡ ಶರಣ ಬಸಪ್ಪನ ದಾಸೋಹ ಮಾಡಿ ಇರ್ತಕ್ಕಂಥ ಇವತ್ತು ಎಲ್ಲಾ ರೈತರು, ಎಲ್ಲಾ ಮುತ್ತೈದೆ ಗರ್ಭಿಣಿಯರು ಏನ್ ಮಾಡಿದ್ರು ಅಂದ್ರೆ ಆ ಸಂಭ್ರಮವನ್ನ ಕಣ್ತುಂಬೆ ನೋಡಿ ಗಾರ್ಡನಿಂಗ್ ಮಾಡಾಕತ್ತಿದ್ರು. ಯಾಕೆ ಮಾಡಿದ್ರ ಅಂದ್ರೆ ಇಂಥ ಹಂತಿ ಸಂಭ್ರಮ ಏನು ಕೂಡ ಶರಣಬಸಪ್ಪನ ಅಳಗುಂಡಿಗೆ ನಡೆದಿಲ್ಲ. ಅದೇ ಎಲ್ಲರೂ ಏನಾರ ಸಂಭ್ರಮದಿಂದ ಹಂತಿಯನ್ನ ಪದಾನ ಹಾಡಿದ್ರು. ನೋಡ್ಬೇಕು. ಆಗಿರ್ತಕ್ಕಂಥ ಗರತಿ ಆಗಿರ್ತಕ್ಕಂಥ ಮಹಾದೇವಮ್ಮ ಏನ್ ಮಾಡ್ತಾಳ ಅಂದ್ರೆ ಬುಟ್ಟಿಯೊಳಗೆ ಏನ್ ಹೊತ್ಕೊಂಡು ಬರ್ತಾಳ ಅಂತ ಕೇಳಿದ್ರೆ ಅಂಬಲಿ, ಕಿಚಡಿ, ಮತ್ತೆ ಹುಳಬಾನ, ಹುಳಗೊಚ್ಚ ಏನ ಅಂತಾರ ಅದಕ್ಕೆಲ್ಲ, ಅಗಸಿ ಹಿಂಡಿ, ದಾಪಾಟಿ, ಕುಂದ್ರಿ ಪಲ್ಯ, ರೊಟ್ಟಿ. ನೋಡ್ಬೇಕ ಆ ಸಂಭ್ರಮ ತಲೆ ಮ್ಯಾಗ ಹೊತ್ಕೊಂಡು ಹೊತ್ಕೊಂಡು ಬರುವಂತಹ ಸಂಭ್ರಮದೊಳಗ ಅಲ್ಲಿ ಇರ್ತಕ್ಕಂತ ರೈತರ ಹಂತಿ ಪದ ಹಾಡೋದೇನು ಮಾಡೋದೇನು. ಆ ರೀತಿಯೊಳಗೆ ಇವತ್ತಿನ ದಿವಸ ಮರುಳಸಿದ್ದೇಶ್ವರನ ಮಠದೊಳಗ ನೀವೆಲ್ಲಾನು ಕೂಡ ಹಂಪಿಯ ಸಂಭ್ರಮವನ್ನ ನೀವೆಲ್ಲ ನೋಡಿದ್ರಿ. ಶರಣಬಸಪ್ಪ ಅವತ್ತಿನ ದಿನಮಾನದೊಳಗೆ ಹಂತಿ ಹೇಗೆ ಮಾಡಿದ್ನೋ ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದೊಳಗೆ ಇಲ್ಲಿರ್ತಕ್ಕಂತ ಎಲ್ಲಾ ರೈತರು, ಎಲ್ಲಾ ಮುತ್ತೈದರು, ಎಲ್ಲಾ ಗರ್ಭಿಣಿಯರು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಆ ಸಂಭ್ರಮವನ್ನ ನೋಡ್ಬೇಕು. ಯಾಕಂದ್ರೆ ಇಂದಿನ ಮಕ್ಕಳಿಗೆ ಆ ಸಂಭ್ರಮದ ಸೊಗಡನ್ನ ತುಂಬಬೇಕಾಗಿದೆ. ಹಂತಿ ಅಂದ್ರೆ ಹೆಂಗ, ದ್ವಾರ ಅಂದ್ರೆ ಹೆಂಗ, ಎಲ್ಲಾನು ತಿಳಿಸ್ಕೊಡಬೇಕಾಗಿತ್ತು. ಬರೇ ಬರೇ ಮೊಬೈಲ್ ಪುಸ್ತಕ ಆಗಬಾರ್ದು ಮಕ್ಕಳು, ಬರೇ ಮೊಬೈಲ್ ಪುಸ್ತಕ ಆಗಬಾರ್ದು ಇಂದಿನ ಮಕ್ಕಳಿಗೆ. ನಿಜವಾಗಿರ್ತಕ್ಕಂಥ ನಮ್ಮ ಭಾರತದ ರೈತರು ಹೇಗೆ ದುಡಿತಿದ್ರು ಅಂತಕ್ಕಂಥದನ್ನ, ಆ ಕಷ್ಟ ಪಡೋದನ್ನ, ಆ ರೈತ ಹೊಲದೊಳಗೆ ದುಡಿತಿರ್ತಕ್ಕಂಥದ್ದನ್ನ, ರಾಶಿ ಮಾಡ್ತಕ್ಕಂಥದ್ದನ್ನ, ರಾಶಿ ತೂರುವುದನ್ನ ಯಾವ ರೀತಿ ಶರಣಬಸಪ್ಪ ಮಾಡ್ತಿರೋ ಅದೇ ರೀತಿಯೊಳಗೆ ಅಂತಹ ಸಂಭ್ರಮ ಹಿರೇಬೇವನೂರಿನ ಈ ಮಠದೊಳಗೆ ಹಂತಿಯ ಸಂಭ್ರಮ ಅಂತಕ್ಕಂಥದ್ದು ನೋಡ್ಬೇಕ್ರಿ. ಒಬ್ಬೊಬ್ಬರ ಹಂತಿ ಮುಗಿಸಿದ ಬಳಿಕ ಒಬ್ಬೊಬ್ಬರ ರಾಶಿ ಎಲ್ಲ ಮುಗಿಸಿದ ಮತ್ತೆ ಅವರೆಲ್ಲರೂ ಕೂಡಿ ಮತ್ತೊಂದು ರೈತರ ಹತ್ರ ಹೋಗಿ ಅಲ್ಲಿನೂ ಕೂಡ ಹಂತಿ ಮಾಡೋದು ಹಿಂಗ ನಡೀತಿತ್ತು. ನೋಡ್ಬೇಕ್ರಿ. ಇಲ್ಲಿನೂ ಕೂಡ ನಮ್ಮ ಎಲ್ಲಾ ರೈತರು ತಲೆ ಮ್ಯಾಗ ಟೊಪ್ಪಿಗೆ ಏನಾದಕ್ಕೋಸ್ಕರವಾಗಿ ತಲೆ ಕಾಟನ್ ಬಟ್ಟೆ, ಹತ್ತಿ ಬಟ್ಟೆಯ ರುಮಾಲ್ನು ಸುತ್ತಿದ್ರು. ಅದ್ರೊಳಗೆ ಚಲೋ ಸ್ವಲ್ಪ ಚಲೋ ಚಲೋ ಇತ್ತವ್ರು ರೇಷ್ಮೆ ರುಮಾಲ್ ಪಟ್ಕಂದ್ರೆ ಪ್ರತಿಯೊಬ್ಬ ಮನುಷ್ಯನು ಆ ಹೆಣ್ಮಗಳಿಗೆ ಕೊಡಿ. ಆ ರೀತಿಯೊಳಗೆ ಅಂದಿನ ನಾಡ ಸಿರಿ ಅಂತಕ್ಕಂಥದ್ದು ಸಂಪೂರ್ಣವಾಗಿ. ಎಷ್ಟು ಜನ ಮುತ್ತೈದರು? 5 ಜನ ಮುತ್ತೈದರು ಹೋಗಿ ಅಲ್ಲಿ ರಾಶಿಗೆ ಎಲ್ಲರೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಪೂಜೆ. ಶರಣಬಸವೇಶ್ವರ ನಾಡಿನ ಇತಿಹಾಸ ಅಲ್ಲಿ ಅವ್ರು ಬಂದಿರ್ತಕ್ಕಂಥ ಅಳತೆ ಆತಂಕಗಳು ಏನಾಗ್ತಿತ್ತು ಅಂದ್ರ ಪರಮಾತ್ಮನು ಕೂಡ ಸಾಥನ ಕೊಡ್ತಾ ಇದ್ದ. ಈ ಒಂದು ದೀನವಾಣಿಯಿಂದ ಬಂದಿರತಕ್ಕಂಥವ್ರು ಯಾರೇ ಯಾಚಕರು ಬರಲಿ, ಬಡಬಗ್ಗರು ಬರಲಿ, ಎಲ್ಲರಿಗೂ ಕೂಡ.
ಸಂಭ್ರಮ ಎಲ್ಲಾ ಜನ ಅವತ್ತಿನ ದಿವಸ ಹಂತಿಯ ಪದಗಳನ್ನ ಹಾಡಿ ಎಲ್ಲಾ ಜನ ಏನ ಮಹಾದಾಸೋಹವನ್ನ ಇವತ್ತು ಸವಿಬೇಕು ಅಂತಕ್ಕಂಥದ್ದು. ಯಾಕೆ ಅವುಗಳ ನೀವೆಲ್ಲರೂ ಸಮಾಧಾನ ಇರ್ತರಿಂದ ಇವತ್ತ ಮಳೆರಾಯ ಕಾಯ್ದಾನ. ಪರಮಾತ್ಮನಲ್ಲಿ ಮೇಘರಾಜನೇ ಬೇಡ್ಕೊಂಡಿದ್ದೆವು, ಇವತ್ತು ಒಂದ್ ದಿವಸ ಮಳೆ ಕಾಯಪ್ಪ ಅಂತ ಹೇಳಿ ನಂತರ ಇವತ್ತು ಮಳೆ ಕಾಯ್ದಾನ ಸಂಪೂರ್ಣವಾಗಿರ್ತಕ್ಕ.